ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Toyota Innova ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಲ್ಲೋ ಬೋರ್ಡು.
ಹೌದಣ್ಣ.
ಎಷ್ಟು ಮಾಡಲ್ ಗಾಡಿ ಇದು?
2014.
14. Owner?
Second one.
Documents, tax ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಅಣ್ಣ, ಟ್ಯಾಕ್ಸ್ ಡ್ಯೂ ಇದೆ, ಟ್ಯಾಕ್ಸ್ ತುಂಬಿಕೊಡ್ತೀವಿ.
ಟ್ಯಾಕ್ಸ್ ಡ್ಯೂ ಐತೆ?
ಹ್ಞೂ.
ಅದು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ, 1.5 ಲಕ್ಷ ಆಗಿದೆ.
1.5 ಲಕ್ಷ ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಚೆನ್ನಾಗಿರುತ್ತೆ, ಟೊಯೋಟಾ ಗಾಡಿ ಎಲ್ಲ ಇನ್ನು ಓಡುತ್ತೆ.
ಹಾಂ.
Tyre condition?
ಹಾಂ ಅಣ್ಣ, 50% ಇದೆ.
50% ಇದಾವೆ.
ಹ್ಞೂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
Power window, power steering, music system ಎಲ್ಲ ಇದೆ.
Four window power steering, AC system.
ಹ್ಞೂ, ಎಲ್ಲ ಓಕೆ.
ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ.
Back wiper, reverse camera ಇದೆಯಾ?
ಹಾಂ ಅಣ್ಣ, ಇಲ್ಲ, ರಿವರ್ಸ್ ಕ್ಯಾಮ್ರಾ ಇಲ್ಲ ಅಣ್ಣ.
ರಿವರ್ಸ್ ಕ್ಯಾಮ್ರಾ ಸೆನ್ಸರ್ ಕೊಟ್ಟಿದ್ದಾರೆ.
ಸೆನ್ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಅಣ್ಣ, ಯಾದಗಿರಿ ಡಿಸ್ಟಿಕ್, ಕೊಡೇಕಲ್ ಅಂತೇಳಿ.
ಯಾದಗಿರಿಯಿಂದ?
ಅಣ್ಣ, ಇದು ಬಿಜಾಪುರಿಂದ ಒಂದು 100 ಕಿಲೋಮೀಟ್ರ್ ಆಗುತ್ತೆ. ಯಾದಗಿರಿ ಡಿಸ್ಟಿಕ್ ಅಣ್ಣ.
ಯಾದಗಿರಿ ಡಿಸ್ಟಿಕ್.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, 5.5 ಲಕ್ಷ ಹೇಳ್ತಾ ಇದ್ದೀವಿ.
5.5. ಲೋನ್ ಇಲ್ಲ ಗಾಡಿ ಮೇಲೆ?
ಏನಿಲ್ಲ.
5.5 ಹೇಳ್ತಾ ಇದ್ದೀರಾ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಒಂದು 5-10 ಸಾವಿರ ಕಡಿಮೆ ಮಾಡಿಕೊಡ್ತೇವೆ.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಹಾಂ.
ಈಗ 5.5 ಹೇಳ್ತಾ ಇದ್ದೀರಾ.
ಹಾಂ.
5.40 ಫೈನಲಾ?
ಹಾಂ, ಫೈನಲ್.
Toyota Innova ಅಲ್ಲ?
ಹೌದು.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
2014.
14 ಮಾಡಲು.
ಹಾಂ, ಫಸ್ಟ್ ಸಿಂಗಲ್ ಓನರ್ ಇದೆ.
ಹ್ಮ್ ಹ್ಮ್
ಇನ್ನು ನಮ್ಮ ಹೆಸರಲ್ಲೇ ಆಗಿಲ್ಲ ಅಣ್ಣ ಗಾಡಿ, ಅದು CC ಬಂದಿದೆ ನಮ್ಮ ಹೆಸರಲ್ಲಿ.
ತಗೊಂಡ್ರೆ? ಸೆಕೆಂಡ್ ಓನರ್ ಆಗ್ತಾರೆ.
ಹಾಂ ಅಣ್ಣ, ಹೇಳಕ್ ಬರಲ್ಲ ಅಣ್ಣ.
ಹ್ಮ್ ಹ್ಮ್
ಆ ಓನರ್ ಬಂದು ಸಿಗ್ನೇಚರ್ ಮಾಡಿದರೆ ಸೆಕೆಂಡ್ ಓನರಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಮಾಡಲಿಲ್ಲ ಅಂದ್ರೆ ನಮ್ಮ ಹೆಸರಲ್ಲೇ ಮಾಡಿಸ್ಕೊಂಡು ಅವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡಿ.
ಓಕೆ, 5.40 ಫೈನಲ್ ಕೊಡ್ತೀರಾ?
ಹಾಂ ಅಣ್ಣ, ಇದು 40 ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 5.40ಕ್ಕೆ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.
Welcome.